ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಗಿರಿಜಾಗೆ ಒಂಥರ ಹಿಂಸೆ ಅನ್ನಿಸ್ತಿತ್ತು. ಸಿರಿ ಯಾಕೆ ಅವಳನ್ನು ಆ ರೀತಿ ದುರ್ಗುಟ್ಟಿದ್ದು ಎಂದು ಚಿಂತೆ ಮಾಡ್ತಾ ಟೆರೆಸ್ ಮೇಲೆ ಇದ್ದಳು. ಇವಳು ಯಾಕೆ ನನ್ನ ಹಾಗೆ ನೋಡಿದ್ಲು? ಆ ಬುಡ್ಬುಡ್ಕೆನ ಕರೆಸಿದ್ದು ನಾನೇ ಅಂತ ಇವಳಿಗೆ ಗೊತ್ತಾಯ್ತಾ ಹೇಗೆ ಎಂದು ತನ್ನನ್ನೇ ಕೇಳುವಾಗ, ಕಾಫಿ ತಗೊಳ್ಳಿಮಾ ಎಂದು ಕಾಫಿ ಕೊಡಲು ಬರುವ ಸಿರಿನ ನೋಡಿ, ಬೇಡ ನನಗೆ ಎಂದು ಸರಸರನೆ ಅಲ್ಲಿಂದ ಹೋಗಬೇಕು. ಯಾಕಮ್ಮ, ಯಾಕೋ ಏನೋ ಅಂದ್ಕೊಂಡ ಕೆಲಸ ಆಗಲಿಲ್ಲ ಅಂತ ಬೇಜಾರಾಗಿರೋ ಹಾಗಿದೆ ಎಂದಳು ಸಿರಿ. ಅವಳ ಕಡೆ ನೋಡುವ ಗಿರಿಜಾ ಕೊಂಚ ಕೋಪದಲ್ಲೇ ತುರುಗುಟ್ಟಿದಾಗ, ಪಾಪ ನೀವೇನು ಅನ್ಕೊಂಡಿದ್ರೋ ಅದು ಆಗಲಿಲ್ಲ, ಅಷ್ಟೇ ಅಲ್ಲ ಮುಂದೆ ಕೂಡ ಆಗಲ್ಲ. ಯಾಕಂದರೆ ನಿಮ್ಮ ಕೆಲಸಗಳಲ್ಲಿ ಒಳ್ಳೆತನ ಇಲ್ಲ, ಒಳ್ಳೆತನಕ್ಕೆ ಮಾತ್ರ ಜಯ ಸಿಗೋದು. ನಿಮ್ಮ ಮನಸ್ಸಲ್ಲಿ ಒಂದೊಳ್ಳೆ ಕುಟುಂಬವನ್ನು ದೂರ ಮಾಡೋ ಆಲೋಚನೆ ಇದೆ, ಆ ದೂರಾಲೋಚನೆಗೆ ಜಯ ಸಿಗಲ್ಲ, ಸಿಗ್ಲೂಬಾರ್ದು, ಸಿಗೋಕೆ ನಾನು ಬಿಡಲ್ಲ ಎಂದು ಸಿರಿ ಶಾಂತ ಧ್ವನಿಯಲ್ಲಿ ಹೇಳಿದ್ಲು. ಆಗ ಗಿರಿಜಾಗೆ ಬುಡ್ಬುಡ್ಕಿಯವನ ಮಾತಿನ ಹಿಂದಿನ ಕೈ ಸಿರಿದೆ ಅಂತ ಅರ್ಥ ಆಯಿತು. ಅಂದರೆ ಇದು ನಿನ್ನ ಕೆಲಸನಾ ಎಂದು ನೇರವಾಗಿ ಕೇಳಿದ್ಲು. ಅಂದರೆ ಅದು ನಿಮ್ಮ ಕೆಲಸನೇ ಆಗಿತ್ತಲ್ವಾ ಅಮ್ಮ ಎನ್ನುವ ಸಿರಿ ಅವರ ಸುತ್ತ ಹೆಜ್ಜೆ ಹಾಕ್ತಾ, ನೀವು ಯಾವತ್ತೂ ಬೆಳಗಿನ ಜಾವ 5 ಗಂಟೆಗೆ ಏಳಲ್ಲ, ಆದರೆ ಇವತ್ತು ಬೇಗ ಎದ್ರಿ. ನಿನ್ನೆ ರಾತ್ರಿ ವಿರಾಜ್ ಸರ್ ನಮ್ಮ ಹನಿಮೂನ್ ಬಗ್ಗೆ ಹೇಳುವಾಗ ನೀವು ಅಸಮಾಧಾನದಿಂದ ಹೋಗಿದ್ದು ನನಗೂ ತಲೆಯಲ್ಲಿ ಕೊರಿತಾ ಇತ್ತು. ಅದಕ್ಕೆ ನನಗೂ ಸರಿಯಾಗಿ ನಿದ್ದೆ ಇರಲಿಲ್ಲ, ಬೇಗ ಎದ್ದೆ. ಬೆಳಿಗ್ಗೆನೇ ನೀವು ಬಾಗಿಲು ತೆರೆದು ಹೋದದ್ದು ನೋಡಿ ಎಂದವಳು ಸ್ವಲ್ಪ ಮುಜುಗರದಲ್ಲಿ, ಕ್ಷಮಿಸಿ ಅಮ್ಮ, ನಿಮ್ಮನ್ನು ಅನುಮಾನಿಸಿ ಹಿಂಬಾಲಿಸಲೇಬೇಕಾಯಿತು ಎಂದು ಅವರ ನೇರ ದೃಷ್ಟಿಗೆ ದೃಷ್ಟಿ ಸೇರಿಸಿ, ಆದರೆ ಆಗ ಗೊತ್ತಾದ ವಿಚಾರ ಏನು ಗೊತ್ತಾ ಎಂದು ಸಣ್ಣ ಫ್ಲ್ಯಾಶ್ ಬ್ಯಾಕ್ ಹೇಳಿದ್ಲು. ಫ್ಲ್ಯಾಶ್ ಬ್ಯಾಕ್. ಬೇಗ ಬೇಗ ಅರಳಿಕಟ್ಟೆ ಬಳಿಗೆ ಬರುವ ಗಿರಿಜಾ ಆ ಕಡೆಯೇ ಬರುವ ಬುಡ್ಬುಡ್ಕಿಯವನಿಗೆ ಕಾಯ್ತಾ ನಿಂತಿದ್ಲು. ಅವನು ಪ್ರತಿದಿನ ಅದೇ ಗುಡಿಗೆ ಬಂದು ದಿನ ಶುರು ಮಾಡೋದು ಅವಳಿಗೆ ಗೊತ್ತಿತ್ತೋ ಏನೋ, ಹೀಗಾಗಿ ಕಾಯ್ತಾ ಇದ್ಲು. ಆದರೆ ಅವನು ಬರಲಿಲ್ಲ. ಆಗ ಯಾರಿಗೋ ಕರೆ ಮಾಡಿದ್ಲು. ಒಂದು 10 ನಿಮಿಷಕ್ಕೆ ಯಾರೋ ಒಬ್ಬ ವ್ಯಕ್ತಿ ಬಂದ. ಅವನು ಬಂದೊಡನೆ, ಹೇಳಿ ಮೇಡಮ್, ಏನು ಕೆಲಸ ಎಂದು ಕೇಳಿದ. ನನಗೆ ಒಂದು ಸಹಾಯ ಬೇಕಿತ್ತು. ನನ್ನ ಮಗ ಹಾಗೂ ಸೊಸೆ ಹನಿಮೂನ್ ಅಂತ ಹೊರಗಡೆ ಹೋಗ್ತಿದ್ದಾರೆ. ಅವರು ಈ ಸಮಯದಲ್ಲಿ ಹೋಗಬಾರ್ದು, ಅದಕ್ಕೆ ನಿಮ್ಮ ಸಹಾಯ ಬೇಕು. ನನ್ನ ಸೊಸೆ ಹಾಗೂ ನನ್ನ ಅತ್ತೆಗೆ ದೇವರ ಸತ್ಕಾರ್ಯಗಳಲ್ಲಿ ಹೆಚ್ಚು ನಂಬಿಕೆ. ನನ್ನ ಅತ್ತೆ ಖಂಡಿತ ಏನಾದರೂ ಕಣ್ಕಾಯ್ದ ಅಂದರೆ ಈ ಪ್ರಯಾಣ ನಿಲ್ಲಿಸ್ತಾರೆ. ಅದಕ್ಕೆ ಅದನ್ನೇ ನೆಪ ಇಟ್ಕೊಂಡು ಒಂದು ಪ್ಲ್ಯಾನ್ ಮಾಡಿ ಅವರನ್ನು ಬುಡ್ಬುಡ್ಗೆ ನೆಪದಲ್ಲಿ ತಡೆಯೋಕ್ಕಾಗತ್ತಾ ಎಂದಳು.
ಖಂಡಿತ ಯಾಕಾಗಲ್ಲ, ಮಾಡೋಣ ಬಿಡಿ ಮೇಡಮ್, ನಾನು ಎಂತೆಂಥ ಆ್ಯಕ್ಟ್ ಮಾಡಿಲ್ಲ ಎಂದ ಆತ. ತಕ್ಷಣ ಖುಷಿ ಪಡುವ ಗಿರಿಜಾ, ತಗೊಳ್ಳಿ, ಏನು ಹೇಳ್ತೀರಾ ಗೊತ್ತಿಲ್ಲ, ಬಟ್ ಅವರ ಹನಿಮೂನ್ ಕ್ಯಾನ್ಸಲ್ ಆಗಬೇಕು ಅಷ್ಟೇ ಎಂದಳು ದುಡ್ಡು ಕೊಟ್ಟು. ನೀವು ಯೋಚನೆ ಮಾಡಬೇಡಿ ಮೇಡಮ್, ನಾನು ಹೇಳೋದು ಆ ಕಿಳಿ, ಆ ಮುದುಕಿ ತನ್ನಷ್ಟಕ್ಕೆ ಅವರನ್ನು ತಡೆಯಬೇಕು, ಹಾಗೆ ಮಾಡ್ತೀನಿ ಎಂದ ಆ ವ್ಯಕ್ತಿ. ಇಷ್ಟು ಹೇಳಿ ಗಿರಿಜಾ ಅಲ್ಲಿಂದ ಹೊರಟ್ಲು. ವಾಸ್ತವ ಇದಿಷ್ಟು ಹೇಳಿದ ಸಿರಿ, ನೀವು ಹೇಳಿದ ಹಾಗೆ ಆ ವ್ಯಕ್ತಿ ಬುಡ್ಬುಡ್ಕಿಯವನ ವೇಷ ಧರಿಸಿ ನಾವು ಹೋಗೋ ದಾರಿಯಲ್ಲಿ ಕಂಟಕ ಇದೆ, ಮನೆಯ ಮಗನಿಗೆ ಕಂಟಕ ಇದೆ, ಇದಕ್ಕೆ ದಕ್ಷಿಣ ದಿಕ್ಕಿನ ಅಮ್ಮನವ್ರಿಗೆ 9 ವಾರ ಪೂಜೆ ಸಲ್ಲಿಸಬೇಕು, ಅದು ಗಂಡ ಹೆಂಡತಿ ದೂರ ಇತ್ತು ಮೈಲಿಗೆಯಾಗದ ಹಾಗೆ ನೋಡಿಕೊಂಡು ಅಂತಲೇ ಹೇಳ್ತಿದ್ದ. ಆದರೆ ನೀವು ಹೋದ್ಮೇಲೆ ಕತೆಗೆ ಟ್ವಿಸ್ಟ್ ಸಿಕ್ತು ಎಂದು ಮತ್ತೊಂದು ಫ್ಲ್ಯಾಶ್ ಬ್ಯಾಕ್ ಹೇಳಿದ್ಲು. ಫ್ಲ್ಯಾಶ್ ಬ್ಯಾಕ್ ನಿಂತ್ಕೊಳ್ಳಿ ಅಣ್ಣ ಎಂದು ಸಿರಿ ಅವನನ್ನು ಹಿಂಬಾಲಿಸಿದ್ಲು. ಆತ ಅವಳ ಕಡೆ ನೋಡಿ, ಏನಮ್ಮ ಎಂದಾಗ, ನೀವೀಗ ಗಿರಿಜಾ ಅಮ್ಮನ ಬಳಿ ದುಡ್ಡು ತಗೊಂಡು ಸುಳ್ಳು ಹೇಳೋಕೆ ಹೊರಟಿದ್ದೀರಾ ಅಲ್ವಾ ಎಂದ್ಲು. ಅವನು ಕಣ್ಣಗಲವನ್ನು ಮಾಡ್ತಾ ಅತ್ತಿತ್ತ ಹಾರಿಸಿ ಓಡಲು ಶುರು ಮಾಡಿದ. ನೀವು ಎಲ್ಲಿಗೂ ತಪ್ಪಿಸ್ಕೊಂಡು ಹೋಗೋಕ್ಕೆ ಆಗೋದಿಲ್ಲ ಅಣ್ಣ, ನಾನು ನಿಮ್ಮ ಫೋಟೋ ತಗೊಂಡಿದ್ದೀನಿ, ಈ ಫೋಟೋನ ನನ್ನ ಗಂಡನ್ ಕೊಟ್ಟರೆ ಸಾಕು, ನಿಮ್ಮ ಕತೆಗೆ ಅವರೇ ಎಂಡ್ ಕೊಡ್ತಾರೆ, ಯಾಕಂದರೆ ಅವರು ಅಸಾಮಾನ್ಯ ವ್ಯಕ್ತಿ ವಿರಾಟ್ ಸಿಂಹಾದ್ರಿ, ನೀವು ಅವ್ರ ಕೈಯಿಂದ ನರಕಾನೇ ನೋಡೋದು ಎಂದು ಹೇಳಿ ಹೆದರಿಸಿದಾಗ ಆತ ವಿಧಿ ಇಲ್ಲದೆ ಅವಳ ಬಳಿಗೆ ಬಂದ. ನಿನ್ನ ಗಂಡನ ಬಗ್ಗೆ ಗೊತ್ತಿದೆ, ಆದರೆ ನನ್ನ ಹೊಟ್ಟೆ ಪಾಡಿಗೆ ಇದೆಲ್ಲ ಮಾಡಿಬಿಡ್ತೀನಿ, ದಯವಿಟ್ಟು ಇದಕ್ಕೆ ಕಲ್ಲಾಕ್ಬೇಡಮ್ಮ ಎಂದ. ನೀವು ಸಣ್ಣ ಪುಟ್ಟ ಸುಳ್ಳು ಹೇಳೋ ಜೂನಿಯರ್ ಆರ್ಟಿಸ್ಟ್ ಇರಬಹುದು, ಆದರೆ ನೀವು ಹೇಳೋ ಸುಳ್ಳಿನಿಂದ ಕೆಲ ಕುಟುಂಬಗಳೇ ನಾಶ ಆಗುತ್ತೆ ಅಂದರೆ ಅಂಥ ಸುಳ್ಳು ಹೇಳಿ ನೀವು ಹೊಟ್ಟೆ ತುಂಬಿಸ್ಕೊಳ್ಬೇಕಾ ಎಂದು ಕೇಳಿದಾಗ ಅವನಿಗೆ ಬೇಜಾರಾಯಿತು. ಅಣ್ಣ, ನಾವು ಹೇಳೋ ಒಂದು ಸುಳ್ಳಿನಿಂದ ಒಳ್ಳೇದಾದರೆ ಅಂಥ ಸುಳ್ಳನ್ನು ರಾಯರು ಕ್ಷಮಿಸ್ತಾರೇನೋ, ಆದರೆ ಆ ಸುಳ್ಳಿನಿಂದ ಒಬ್ಬರಿಗೆ ಅನ್ಯಾಯವಾದರೂ ರಾಯರು ಕ್ಷಮಿಸೋದಿಲ್ಲ ಎಂದವಳಿಗೆ, ದಯವಿಟ್ಟು ಕ್ಷಮಿಸಮ್ಮ, ಈಗ ನಾನು ಏನು ಮಾಡಲಿ ಅಂತ ಅದನ್ನಾದರೂ ಹೇಳು ಎಂದು ಕೇಳಲು, ಅಣ್ಣ ನೀವೀಗ ಹೇಳೋ ಸುಳ್ಳು ನಮ್ಮ ಮನೆಯ ಪ್ರತಿಯೊಬ್ಬರ ನೆಮ್ಮದಿ ಹಾಳು ಮಾಡುತ್ತೆ. ಸುಮಾರು ವರ್ಷದಿಂದ ದೂರ ಆಗಿರೋ ಮನಸ್ಸುಗಳನ್ನು ಒಂದ್ ಮಾಡುವ ಬದಲು ನೀವು ಕಡೆಯವರೆಗೂ ದೂರವಿರುವ ಹಾಗೆ ಮಾಡ್ತಿದ್ದೀರಾ ಎನ್ನಲು ಅವನಿಗೆ ಬೇಜಾರಾಯಿತು. ನಾನೀಗ ಈ ತಪ್ಪನ್ನು ಸರಿ ಮಾಡೋಕೆ ಸಾಧ್ಯನಾ ಎಂದ. ಖಂಡಿತ ಅಣ್ಣ, ಈ ಸುಳ್ಳನ್ನು ನೀವು ನಾನು ಹೇಳ್ಕೊಟ್ಟಂತೆ ಹೇಳಿದರೆ ಎಲ್ಲ ಸರಿ ಹೋಗುತ್ತೆ. ಅಕಸ್ಮಾತ್ ನೀವು ಉಲ್ಟಾ ಹೊಡೆದ್ರೆ ನಾನಂತೂ ನಿಮ್ಮನ್ನ ವಿರಾಟ್ ಸರ್ ಕೈಗೆ ತಗ್ಲಾಕ್ಸೋದು ಪಕ್ಕ ಎಂದಾಗ, ಬೇಡ ಬೇಡ, ತಪ್ಪನ್ನ ಸರಿ ಮಾಡ್ಕೊಳ್ತೀನಿ ಎಂದ ಆ ಹುಡುಗ. ಹಾಗೆ ಅವನಿಗೆ ಏನೋ ಹೇಳ್ಕೊಟ್ಟು ಮತ್ತೆ ಕೆಲ್ಸದ ವಿಚಾರವಾಗಿ ಚಿಂತೆ ಮಾಡಬೇಡಿ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗತ್ತೆ ಎಂದು ಅಲ್ಲಿಂದ ಸಿರಿ ವಾಪಸ್ ಬಂದ್ಲು. ವಾಸ್ತವ ಇಷ್ಟು ಹೇಳಿದ ಸಿರಿ, ಆಮೇಲೆ ಏನಾಯ್ತು ಅಂತ ನೀವೇ ನೋಡಿದ್ರಲ್ಲ ಅಮ್ಮ ಎನ್ನಲು ಗಿರಿಜಾಗೆ ಈಗ ಸಿಟ್ಟು ಮುಗಿಲೇರಿತು. ಅಮ್ಮ, ಯಾಕೆ ನೀವು ನನ್ನ ವಿರಾಜ್ ಸರ್ನ ದೂರ ಮಾಡೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಅರ್ಥ ಆಗ್ತಿಲ್ಲ ನನಗೆ. ಆದರೆ ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಕೊಡಬೇಕಂತೆ. ಅದಕ್ಕೆ ಈ ಸತಿ ನಾನು ನಿಮಗೆ ಒಂದು ಚಾನ್ಸ್ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ನನ್ನ ವಿರಾಜ್ ಸರ್ನ ನನ್ನಿಂದ ದೂರ ಮಾಡೋ ಪ್ಲ್ಯಾನ್ ಬಿಟ್ಬಿಡಿ. ಒಂದು ವೇಳೆ ಮುಂದುವರ್ಸಿದ್ರೆ ನಾನು ನಿಮ್ಮನ್ನು, ನಿಮ್ಮ ಉದ್ದೇಶಗಳನ್ನು ಎಲ್ಲರೂ ಮುಂದೆ ಬಯಲು ಮಾಡಬೇಕಾಗತ್ತೆ ಎಂದು ಎಚ್ಚರಿಸಿದ್ಲು. ಏನು ಹೆದರಿಸ್ತಾ ಇದೆಯಾ ಎಂದು ಗಿರಿಜಾ ಈ ಬಾರಿ ಧಮಕಿ ಹಾಕುವ ಹಾಗೆ ಕೇಳಿದ್ಲು. ಇಲ್ಲಮ್ಮ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ವಿರಾಜ್ ಸರ್ನ ನಾನು ತುಂಬ ಪ್ರೀತಿಸ್ತೀನಿ, ಮತ್ತು ಸರ್ ಕೂಡ ನನ್ನ ಅಷ್ಟೇ ಪ್ರೀತಿಸ್ತಾರೆ. ಹೀಗಿರುವಾಗ ನೀವ್ಯಾಕೆ ನನ್ನನ್ನು ಅವರಿಂದ ದೂರ ಮಾಡೋಕೆ ನೋಡ್ತೀರಾ? ಇದರಿಂದ ಏನು ಲಾಭ ಎಂದು ಕೇಳಿದಾಗ, ಏನಂದೆ? ಪ್ರೀತಿನ? ನೀನು ಪ್ರೀತಿ ಮಾಡೋ ಲಕ್ಷಣ ನಾನು ನೋಡಿದ್ದೀನಿ. ಅವನನ್ನು ಪ್ರೀತಿ ಮಾಡೋಳು ಆಸ್ಪತ್ರೆಯಲ್ಲಿ ಎಲ್ಲರ ಮುಂದೆ ಅಷ್ಟು ಅವಮಾನ ಮಾಡ್ತಿದ್ದ. ಅವನನ್ನು ಪ್ರೀತಿ ಮಾಡೋಳು ನಾನು ಹೇಳಿಕೊಟ್ಟ ಕೂಡಲೇ ಅವನ ಹುಟ್ಟುಹಬ್ಬಕ್ಕೆ ಅವನನ್ನು ನೋಯಿಸ್ತಿದ್ದ. ಇದ್ರಲ್ಲೇ ಗೊತ್ತಾಗತ್ತೆ ನಿನ್ನ ಪ್ರೀತಿ ಎಂಥದ್ದು ಅಂತ ಎಂದಳು ಅಸಡ್ಡೆಯಿಂದ ಗಿರಿಜಾ. ಅಂದರೆ ನೀ ನನ್ನ ಟೆಸ್ಟ್ ಮಾಡಿದ್ರಮ್ಮ ಎಂದು ಸಿರಿ ಮತ್ತೇನೋ ಕೇಳೋ ಹೊತ್ತಿಗೆ ಗಿರಿ ಗಿರಿ ಎಂದು ಧೀರೇಂದ್ರ ಕರೆಯುವ ಕೂಗು ಕೇಳಿತು. ಬಂದರಿ ಎಂದ ಗಿರಿಜಾ. ನನ್ನ ಉದ್ದೇಶ ಬಿಡು, ತಾಕತ್ತಿದ್ರೆ ನನ್ನ ಮಗನನ್ನ ನಿಯತ್ತಿನಿಂದ ಪ್ರೀತಿ ಮಾಡು, ಅವನ ಮೇಲೆ ಅನುಮಾನ ಪಡದೆ ಅವನ ಪ್ರೀತಿಗೆ ಯೋಗ್ಯಳಾಗಿ ಬಾಳು ಎಂದು ಹೋದಳು ಗಿರಿಜಾ. ಅವಳ ನಡೆಯೇ ಅರಿವಾಗದ ಸಿರಿ, ಏನು ಹೇಳಿದ್ರು ಇವರು? ಹಾಗಾದರೆ ಇವರು ನನ್ನ ಟೆಸ್ಟ್ ಮಾಡಿದ್ರ? ನನಗಂತೂ ಇವರ ಉದ್ದೇಶನೇ ಅರ್ಥ ಆಗ್ತಿಲ್ಲ. ವಿರಾಜ್ ಸರ್ನ ಅನುಮಾನ ಪಡದೆ ಪ್ರೀತಿ ಮಾಡು ಅಂತಾರೆ, ಬುಡ್ಬಡಿಕೆ ಅವರಿಗೆ ಹಣ ಕೊಟ್ಟು ದೂರ ಇಡೋಕೆ ಹೇಳ್ತಾರೆ. ಏನಿದೆಲ್ಲ ರಾಯರೇ ಎಂದು ತನ್ನಲ್ಲೇ ಪ್ರಶ್ನೆ ಮಾಡ್ಕೊಳ್ತಾ ಸುಮ್ಮನಾದ್ಲು. ಅಪ್ಪನ ರೂಮಿಗೆ ಆಕೆ ಬಂದಾಗ ನರ್ಸ್ ಜೊತೆಗೆ ವಿರಾಜ್ ಏನೋ ಮಾತಾಡ್ತಿದ್ದ. ಆ ನರ್ಸ್ ವಿರಾಜ್ ಬಳಿ, ನಂದು ಲಗೇಜ್ ಪ್ಯಾಕ್ ಆಯ್ತು ಸರ್, ನಾವು ನಿಮ್ಮ ಕಾರಲ್ಲೇ ಬರೋದಾ ಎಂದಳು ನುಲಿಯುತ್ತಾ. ನಮ್ಮ ಕಾರಲ್ಲಿ ಯಾಕೆ, ನನ್ನ ಸೀಟಲ್ಲೇ ಕೂತ್ ಬನ್ನಿ ಎಂದು ವಿರಾಜ್ ಹೇಳುವುದು ಕೇಳುವ ಸಿರಿಗೆ ಹೊಟ್ಟೆ ಕಿಚ್ಚು ಶುರುವಾಯಿತು. ಸೀಟಲ್ಲಿ ಯಾಕೆ, ತೊಡೆ ಮೇಲೆ ಕೂರಿಸ್ಕೊಳ್ಳಿ ಎಂದುಕೊಂಡವಳು ಅಲ್ಲಿಗೆ ಬಂದು, ನಿಮಗೆ ಆಫೀಸ್ ಇಲ್ವಾ ಸರ್, ಹೋಗಿ ರೆಡಿಯಾಗಿ ಎಂದಳು ಸಿಟ್ಟಿನಲ್ಲಿ. ಆಫೀಸ್ ಇದೆ ಮಂಡೋದ್ರಿ, ಆಫೀಸಿಗೆ ಹೋಗೋ ಮನಸ್ಸಿಲ್ಲ, ಸ್ವಲ್ಪ ಕೆಲಸ ಇದೆ. ಆ್ಯಂಡ್ you know what, ನಮ್ಮ ಜೊತೆಗೆ ಅಕ್ಷತಾ ಕೂಡ ಬರ್ತಾರೆ ಎಂದ. ಏನು, ಇವ್ರು ಬರ್ತಾರಾ, ಯಾಕೆ ಎಂದು ಸಿರಿ ಸಿಟ್ಟಾದಾಗ ಹೆಲ್ಪ್ ಮಾಡೋಕೆ ಎಂದ. ಸಿರಿಗೆ ತಲೆ ಕೆಡ್ತು. ಹನಿಮೂನಿಗೆ ನರ್ಸ್ ಏನು ಹೆಲ್ಪ್ ಮಾಡ್ತಾಳೆ ಎಂದು ಆಲೋಚಿಸಿ ಅವನನ್ನು ಪಕ್ಕಕ್ಕೆ ಕರ್ಕೊಂಡು ಬಂದು, ವಿರಾಜ್ ಸರ್ ಕೆಟ್ಟಾಗಿ ಮಾತಾಡಬೇಡಿ, ನಮ್ಮ ಮಧ್ಯೆ ನರ್ಸ್ ಹೆಲ್ಪ್ ಏನು ಮಾಡ್ತಾರೆ? ಹನಿಮೂನಿಗೆ ಇದುವರೆಗೂ ಯಾರೋ ನರ್ಸ್ ಜೊತೆಗೆ ಹೋಗಿರೋದು ನೋಡಿಲ್ಲ ನಾನು ಎಂದಳು. ಈಗ ನೋಡು ಬಂಗಾರಿ, ಅಕಸ್ಮಾತ್ ನಮ್ಮ ಫಸ್ಟ್ ನೈಟ್ ಟೈಮ್ಗೆ ಏನಾದರೂ ಗೈಡ್ಲೈನ್ಸ್ ಬೇಕಿದ್ರೆ ಕೇಳಿ ತಿಳ್ಕೊ ಎಂದು ಆತ ಏನೋ ಹೇಳೋ ಹೊತ್ತಿಗೆ ಅಪ್ಪ ಅದಕ್ಕಿಂತ ಗೈಡ್ಲೈನ್ಸ್ ಎಂದಳು. ಬೇಕಾಗುತ್ತೇನೋ, ನಂಗಂತೂ ಇವೆಲ್ಲ ಅಭ್ಯಾಸ ಇಲ್ಲ, ಅದಕ್ಕೆ ಹೋಗ್ತಾ ಎಂದು ಮತ್ತೇನು ಹೇಳಿ ಅವಳ ಮುಖದಲ್ಲಿ ಭಯ ಕಂಡು, ಲೇ ಗುಗ್ಗು, ನಿಮ್ಮ ಅಪ್ಪನನ್ನ ನಾವಿಲ್ಲ ಅಂದ್ರೆ ಹೇಗೆ ನೋಡ್ಕೊಳ್ತಾಳೋ ಏನೋ ಯಾವನಿಗೆ ಗೊತ್ತು, ಅದಕ್ಕೆ ಅವರನ್ನ ಕರ್ಕೊಂಡು ಬಾ, ಈಚೆ ಬಂದರೆ ಅವರಿಗೂ ಹೊಸ ಫೀಲ್ ಸಿಗುತ್ತೆ ಅಂತ ಅಂದೆ ಅಷ್ಟೆ ಎಂದ. ಅದಕ್ಕ ಎಂದು ಸಿರಿ ನಕ್ಕರೆ, ಅದಕ್ಕೆ ನನ್ನ ನಿನ್ನ ಮಧ್ಯೆ ಸಣ್ಣ ಸೊಳ್ಳೆ ಬಂದು ಸಹಿಸಲ್ಲ ಲಂಕಾಧಿಪತಿ, ಇನ್ ಬಿಳಿ ನರ್ಸ್ ಬಂದರೆ ಬಿಡ್ತಾನ ಎಂದು ನರ್ಸ್ ಬಳಿ ಬಂದು, ಮಾವನನ್ನ ಕರ್ಕೊಂಡು ನೀವು ಬೇರೆ ಕಾರಲ್ಲಿ ಬನ್ನಿ, ಅದಕ್ಕೆ ವ್ಯವಸ್ಥೆ ಮಾಡಿದ್ದೀನಿ, ಮತ್ತೆ ನಾನು ಹೇಳಿರೋದೆಲ್ಲ ನೆನಪಿದೆ ತಾನೆ ಎಂದ. ಹೌದು ಸರ್, ಎಲ್ಲ ನೆನಪಿದೆ ಎಂದಳು ನರ್ಸ್. ಓಕೆ ಎಂದು ಮಡದಿ ಕಡೆ ನೋಡಿ, ಈ ಜರ್ನಿಯಲ್ಲಿ ಒಂದು ಕಲ್ಲಲ್ಲಿ ಮೂರಕ್ಕಿ ಹೊಡೆಯೋ ಪ್ಲಾನ್ ನಂದು. ಒಂದು ನಮ್ಮ ಹನಿಮೂನ್, ಇನ್ನೆರಡು ಗೆಸ್ ಮಾಡೆ ಮಂಡೋದರಿ ಎಂದು ಕಣ್ಣು ಹೊಡೆದು ಹೋದ. ಮೂರಕ್ಕಿನ ಎಂದುಕೊಂಡ ಸಿರಿ ತಲೆಗೆ ಕೆಲಸ ಕೊಟ್ಲು. ಮುಂದೆ ಈಗ ನೀವು ಹೋಗಿ ಕೆಲಸ ಕೊಡಿ ತಲೆಗೆ. ಹಾಗಾದರೆ ಆ ಮೂರು ಹಕ್ಕಿ ಏನು? ಮುಂದಿನ ಸಂಚಿಕೆಯಲ್ಲಿ. ಇದ್ಯಾವ ವಿಡಿಯೋ ಈ ವರ್ಡ್ ಕಂಪ್ಯೂಟರ್ನಲ್ಲಿ ಸೇವ್ ಆಗಿದೆ ಎಂದು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ದ. ವಿಡಿಯೋ ನೋಡಿದವನ ಕಣ್ಣು ನಂಬಲಾಗದ ಸತ್ಯ ಹೇಳಿತು. ತಕ್ಷಣ ತಲೆ ಮೇಲೆ ಕೈ ಹೊತ್ತವನು ಇದು ಹೇಗೆ ಸಾಧ್ಯ ಎಂದು ಬೆಪ್ಪಾದನು. ತಪ್ಪದೇ ಅಭಿಪ್ರಾಯ ತಿಳಿಸಿ ಆಯ್ತಾ? ಮತ್ತೆ ಸಿಗ್ತೀನಿ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.